ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ರಾವಣನಿಗೆ ದುರ್ನಿಮಿತ್ತಗಳಾದದ್ದು ಎಂಬ 108ನೆಯ ಅಧ್ಯಾಯಕ್ಕೆ ಸ್ವಾಗತ. ಅತ್ತ ರಾವಣನ ಸಾರಥಿಯು ಆತನಿಂದ ಸಮ್ಮಾನವನ್ನು ಪಡೆದು ಸಂತುಷ್ಟ ಚಿತ್ತನಾಗಿ ರಾವಣನ ರಥವನ್ನು ಸಮರ ಭೂಮಿಗೆ ತಿರುಗಿಸಿದನು. ರಾವಣನ ಸಾರಥಿಯು ಶ್ರೀರಾಮನಿಗೆ ಎದುರಾಗಿ ಆ ರಥವನ್ನು ನಡೆಸಿಕೊಂಡು ಬರುತ್ತಿರಲು ಶ್ರೀರಾಮನು ಕರಿಯ ಕುದುರೆಗಳಿಂದ ಮೇಳೈಸಲ್ಪಟ್ಟು ಉನ್ನತವಾದ ಧ್ವಜದಿಂದ ರಮಣೀಯವಾಗಿ ಗುಡುಗುಟ್ಟಿಕೊಂಡು ಬರುತ್ತಿದ್ದ ರಾವಣನ ರಥವನ್ನು ಕಂಡು ತನ್ನ ಸಾರಥಿಯಾದ ಮಾತಲಿಯನ್ನು ಕರೆದು ತನ್ನ ಬಿಲ್ಲಿಗೆ ಹೆದೆಯನ್ನೇರಿಸುತ್ತಾ, ಎಲೈ ಮಾತಲಿಯೇ, ನೋಡು, ಶತ್ರುವಾದ ರಾವಣನು ರಥವನ್ನೇರಿಕೊಂಡು ಅಂಬುಗಳನ್ನೆಸೆಯುತ್ತಾ ವೇಗದಿಂದ ಬರುತ್ತಿದ್ದಾನೆ. ನನ್ನ ರಥವನ್ನು ಯುಕ್ತ ರೀತಿಯಲ್ಲಿ ಅವನ ರಥಕ್ಕೆ ಎದುರಾಗಿ ನಡೆಸು. ನಾನು ನಿನಗೆ ಹೇಳುವ ಕಾರ್ಯವೇನಿದೆ? ನೀನು ದೇವೇಂದ್ರನ ರಥವನ್ನು ನಡೆಸಿ ಆತನಿಗೆ ಸಂತೋಷವನ್ನು ಉಂಟು ಮಾಡಿದವನು. ಆದ ಕಾರಣ ನಾನು ನಿನಗೆ ರಥವನ್ನು ಹೇಗೆ ನಡೆಸಬೇಕೆಂದು ತಿಳಿಸಬೇಕಾಗಿಲ್ಲ ಎಂದು ಹೇಳಿದನು. ಮಾತಲಿಯು ಶ್ರೀರಾಮನ ಸಮ್ಮಾನಪೂರ್ವಕವಾದ ಮಾತನ್ನು ಕೇಳಿ ಅತ್ಯಂತ ಸಂತುಷ್ಟ ಚಿತ್ತನಾಗಿ ತನ್ನ ರಥವನ್ನು ರಾವಣನ ರಥಕ್ಕೆ ಅಪಸವ್ಯವಾಗಿ ಬರುವಂತೆ ಓಡಿಸಿದನು. ಆಮೇಲೆ ರಾವಣನು ಅತ್ಯಂತ ಕೋಪಾಯುಕ್ತನಾಗಿ ಕಣ್ಣುಗಳನ್ನು ಕೆಂಪು ಮಾಡಿಕೊಂಡು ತನ್ನ ರಥಕ್ಕೆದುರಾಗಿ ರಥವನ್ನು ನಡೆಸಿಕೊಂಡು ಬರುತ್ತಿದ್ದ ಶ್ರೀರಾಮನನ್ನು ಕಂಡು, ನಿಲ್ಲು ನಿಲ್ಲು, ಹೋಗಬೇಡ ಎಂದು ಅಬ್ಬರಿಸಿ ಅನೇಕ ಬಾಣಗಳನ್ನು ಪ್ರಯೋಗಿಸಿದನು. ಶ್ರೀರಾಮನು ರಾವಣನ ಆರ್ಭಟವನ್ನು ಆತನಿಟ್ಟ ಬಾಣಗಳನ್ನು ನೋಡಿ ಇಂದ್ರನು ಕಳಿಸಿದ ಧನುಸ್ಸನ್ನು ಹಿಡಿದು ಸೂರ್ಯಪ್ರಭೆಯಂತೆ ಹೊಳೆಯುತ್ತಿದ್ದ ಬಾಣಗಳನ್ನು ಹೂಡಿ ರಾವಣನ ಬಾಣಗಳನ್ನು ಕತ್ತರಿಸಿದನು. ಆ ಸಮಯದಲ್ಲಿ ರಾವಣನಿಗೆ ಕೇಡನ್ನು ಸೂಚಿಸುವ ದುರ್ನಿಮಿತ್ತಗಳು ಆಗುತ್ತಿದ್ದವು. ಲಂಕಾಪಟ್ಟಣವು ಪ್ರಜ್ವಲಿಸುತ್ತಿದೆಯೋ ಎಂಬಂತೆ ಭಯಂಕರವಾಗಿ ತೋರುತ್ತಿತ್ತು. ಕಿಡಿಗಳನ್ನು ಉಗುಳುತ್ತಿದ್ದ ಉಲ್ಕೆಗಳು ಬಿದ್ದವು. ನಿಷ್ಕಾರಣವಾಗಿ ಲಂಕಾಪಟ್ಟಣದಲ್ಲಿದ್ದ ರಾಕ್ಷಸರು ಕಂಗೆಡುತ್ತಿದ್ದರು. ಕಾರಣವಿಲ್ಲದೆ ರಾವಣನ ಮನಸ್ಸಿಗೆ ಭಯವು ಹುಟ್ಟಿತು. ಭೂದೇವಿಯು ನಡುಗುತ್ತಿದ್ದಳು. ರಾವಣನ ಬಲದಲ್ಲಿ ಯುದ್ಧವನ್ನು ಮಾಡುತ್ತಿದ್ದ ರಾಕ್ಷಸರ ಭುಜಗಳು ಸ್ತಂಭಿಸಿ ಚಲಿಸದೇ ಇದ್ದವು. ಸೂರ್ಯನ ಕಿರಣಗಳು ಕೆಂಪಾಗಿಯೂ ಹೊಂಬಣ್ಣವಾಗಿಯೂ ಕಪ್ಪಾಗಿಯೂ ಬಿಳುಪಾಗಿಯೂ ಹಳದಿ ಬಣ್ಣವಾಗಿಯೂ ನಾನಾ ವರ್ಣವಾಗಿ ರಾವಣನ ಶರೀರದ ಮೇಲೆ ಬೀಳುತ್ತಿದ್ದವು. ಹದ್ದುಗಳು ರಾವಣನ ರಥದ ಮೇಲೆ ಹಾರಾಡುತ್ತಿದ್ದವು. ನರಿ ಹಿಂಡುಗಳು ರಾವಣನ ರಥಕ್ಕೆ ಎದುರಾಗಿ ಬಂದು ಭಯಂಕರವಾಗಿ ಕೂಗುತ್ತಿದ್ದವು. ಮೇಘವು ಮಳೆಯಿಲ್ಲದೆ ಭಯಂಕರವಾದ ಬರಿಯ ಗುಡುಗನ್ನು ಹುಟ್ಟಿಸುತ್ತಿತ್ತು. ಗಿಣಿಗಳು ಒಂದನ್ನೊಂದು ಕಚ್ಚಾಡಿ ರಾವಣನ ರಥದ ಮೇಲೆ ಬೀಳುತ್ತಿದ್ದವು. ರಾವಣನ ರಥಕ್ಕೆ ಕಟ್ಟಿದ ಕುದುರೆಗಳು ಕಣ್ಣೀರು ಸುರಿಸುತ್ತಿದ್ದವು. ಈ ರೀತಿಯಲ್ಲಿ ರಾವಣನಿಗೆ ಆಗುತ್ತಿದ್ದ ದುರ್ನಿಮಿತ್ತಗಳನ್ನು ಗಾದ ಶುಭ ನಿಮಿತ್ತಗಳನ್ನು ಕಂಡು ಶ್ರೀರಾಮನು ಇನ್ನು ರಾವಣನು ತನ್ನಿಂದ ಹತನಾಗುವನೆಂದು ನಿಶ್ಚಯಿಸಿ ಅತ್ಯಂತ ಸಂತುಷ್ಟ ಚಿತ್ತನಾಗಿ ರಾವಣನೊಡನೆ ಸಮರ ಸನ್ನಾಹದಲ್ಲಿದ್ದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.